ನಮಸ್ತೆ ಎಲ್ಲರಿಗೂ, ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ಫಸ್ಟಿಗೆ ನಾವು ಟ್ರೈಲರ್ ನೋಡುವ, ಟ್ರೈಲರ್ ನೋಡಿದ ನಂತರ ಮಾತಾಡುವ ಅಂತ ಹೇಳಿ.
ಮುಖವಾಡ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಒಬ್ಬ ಹದಿನಾರು ಜನ ಡಿಫೆಂಡ್ ಮಾಡ್ತಾನೆ. ಏ ಹೋಗ, ಏ ಹೋಗ, ಏನೋ ಮಾಡಕ್ಕಾಗುತ್ತೆ? ನೀರ್ ಸೇರ್ತಿರೋನ್ ಯಾವನೇ ಆಗಿರ್ಬೋದು, ಇದುವರೆಗೂ ಬಿಟ್ಟಿಲ್ಲ.
ನೀನು ಕೊಡೋ ಮರ್ಯಾದೆ ನೀನ್ ತಗೊಳ್ಳಿಲ್ಲ ಅಂದ್ರೆ ಇದಕ್ ಸಮಾನ ನೀನು.
ಏ ಹೋಗಲೇ. ನನ್ ಗಂಟ್ಲೆ ಗೌರವ ನನ್ಗೆ ಆಚೆ ಕಡೆ ಚೆನ್ನಾಗೇ ಇದೆ. I myself is a Bigg Boss. It's better throw me out.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬಿಗ್ ಬಾಸ್ ಯಾರಿಗಿಷ್ಟ ಲೈಕ್ ಮಾಡಿ, ಯಾರಿಗಿಷ್ಟ ಯಾರಿಗಿಷ್ಟ like lawyer uncle last season ನೋಡಿಕೊಂಡು ಒಂದು ಎಲ್ಲರ ಹತ್ರ ಜಗಳ ಮಾಡ್ತಾ ಇದ್ದಾನೆ. ಎಸ್, ಮುಖವಾಡ ಹಾಕ್ಕೊಂಡು ಜೀವನ ಮಾಡ್ತಾನೆ, ಹೌದು. ಅಂದರೆ ಅವರವರ ಇಷ್ಟ ಅಂತ ಹೇಳ್ಬೋದು. ಈಗ ಅವರು ಓಪನ್ ಅಪ್ ಆಗ್ಲಿಕ್ಕೆ ಇಷ್ಟ ಇಲ್ಲ, ಅವರದ್ದೊಂದೊಂದು ಸ್ಟ್ರಾಟಜಿ ಇರ್ತದೆ. ಅದನ್ನೀಗ ಲಾಯರ್ ಜಗದೀಶ್ ಅವರು ಹೇಳಬೇಕು ಅಂತ ಇರಲಿಲ್ಲ ನನ್ನ ಪ್ರಕಾರ. ಯಾಕಂದರೆ ನೋಡಿ, ಎಲ್ಲರೂ ಅವರವರ ಸ್ಟ್ರಾಟಜಿ ಇಟ್ಕೊಂಡು ಬರ್ತಾರೆ. ಈಗ ಎಲ್ಲರೂ ಕೂಡ ಒಂದೊಂದು ಗೇಮ್ ಆಟ ಆಡ್ತಿದ್ದಾರೆ, ಜೋರಾಗಲಿ ಫೈಟ್ಸ್ ಆಗಲಿ ಜಗಳಗಳಾಗಲಿ ಅವ್ರು ಮಾಡ್ತಿದ್ದಾರೆ. ಲಾಯರ್ ಜಗದೀಶ್ ಹೇಗಂದರೆ ಇವರು ಗ್ಯಾರಂಟಿ ಪಕ್ಕ ಫಿನಾಲೆ ಕಂಟೆಸ್ಟೆಂಟ್. ಯಾಕಂದರೆ ಈಗಲೇ ಬಿಡ್ತಿಲ್ಲ, ಬಿಗ್ ಬಾಸ್ ವೆಯ್ಟ್ ಮಾಡ್ತಿರ್ತಾರೆ ಯಾವುದಕ್ಕೆ ನಾನು ಹಾಕಬೇಕು ಅಂತ. ಯಾಕಂದರೆ ಸ್ಟಾರ್ಟಿಂಗ್ ಬೆಳಿಗ್ಗೆದು ನಾನು ಏನು ಸೀಸನ್ ಹಾ ಎಂತ ನಾನು ಪ್ರೋಮೋ ರಿಲೀಸ್ ಮಾಡಿದ್ದೆ ನೋಡಿ, ಅದರಲ್ಲಿ ಕೂಡ ಅವರ ಫೇಸ್ ಅಂತೂ ಫುಲ್ ಕ್ಲಿಯರ್ ಆಗಿದೆ. ಅಂದರೆ ಅವರು ಫೈಟ್ ಅಂತೂ ಮಾಡಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳ್ಬೋದು. ಧನರಾಜ್ ಆಚಾರ್ ಜೊತೆ ಕೂಡ ಅವರು ಫೈಟ್ ಮಾಡಿದರು ಲಾಯರ್ ಜಗದೀಶ್, ಮತ್ತು ಅದು ಸ್ವಲ್ಪ ಅವರಿಗೆ ಡಿಸ್ಟರ್ಬ್ ಆಗಿತ್ತು. ಮತ್ತು ಈಚೆ ಸೈಡ್ ನರಕದವರು ಸ್ವಲ್ಪ ತಿರುಗಿದ್ರು, ಅಂದರೆ ಸಪೋರ್ಟ್ ಸ್ವಲ್ಪ ಚೇಂಜ್ ಆಯಿತು. ಅದಕ್ಕೆ ಅವರಿಗೆ ತುಂಬಾ ಬೆಚ್ಚದಾಗಿ ಈಗ ಹಾಗೆಲ್ಲ ಮಾತಾಡಿದ್ದಾರೆ ಅಂತ ಆಗ್ತದೆ ನನಗೆ. ಯಾಕಂದರೆ ಬೇಡ ಇತ್ತು, ಅವರ ಆಟ ಅವರ ಆಡಲಿ, ಇವರಿಗೆ ಯಾಕೆ, ಇವರಿಗೆ ಬೇಡ ಇತ್ತು ಅಂತ ನನಗೆ ಪರ್ಸ್ನಲ್ ಆಗಿ ಫೀಲ್ ಆಗ್ತದೆ. ನಿಮಗೆ ಹೇಗಾಗ್ತದೆ ನಮ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಕಡೆಯಲ್ಲಿ ಧನರಾಜ್ ಆಚಾರ್ ಕೂಡ ತುಂಬಾ ಆಗ್ತಿದ್ದಾರೆ. ಅವರು ಅಳುವಾಗ ತುಂಬಾ ಬೇಜಾರಾಗ್ತದೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಅಂದರೆ ಟಾಸ್ಕ್ ಅದು ಅವರೇನು ಟಾಸ್ಕ್ ಕೊಟ್ಟಿದ್ದಾರೆ ನೋಡಿ, ಅದು ಅವರದ್ದು ಕಂಪ್ಲೀಟ್ ಆಗಿರೋದಿಲ್ಲ. ಸೊ ಅದು ಸ್ವಲ್ಪ ಫೇಲ್ಯೂರ್ ಆಗಿರ್ತದೆ. ಅದಕ್ಕೆ ರೀಸನ್ ಅಂದರೆ ಧನರಾಜ್ ಆಚಾರ್ ಈಗ ಅದರ ಕ್ಯಾಪ್ಟನ್ ವಹಿಸಿರ್ತಾರೆ ನೋಡಿ, ಹಾಗಾಗಿ ಅದರಲ್ಲಿ ಅವರದ್ದು ಫೇಲ್ಯೂರ್ ಆಗ್ತದೆ. ಸೊ ಧನರಾಜ್ ಆಚಾರ್ ಕೂಡ ಕೂಗುವಾಗ ತುಂಬಾ ಬೇಜಾರಾಗ್ತದೆ ಅಂತ ಹೇಳ್ಬೋದು. ಈಗ ಮೇಯ್ನ್ ಈಗ ಇದರಲ್ಲಿ ಶಕುನಿ ಅಂತ ಪಾರ್ಟ್ ಬರುವಾಗ, ಶಕುನಿ ಈಗ ಮಹಾಭಾರತ ಅಂತ ಹೇಳುವಾಗ ಶಕುನಿ ಹೇಗೆ ಒಂದು ಮೇಯ್ನ್ ಲೀಡ್ ತಗೊಳ್ತಾರ, ಹಾಗೇನೆ ಬಿಗ್ ಬಾಸಲ್ಲಿ ಮೇಯ್ನ್ ಲೀಡ್ ಲಾಯರ್ ಜಗದೀಶ್ ಅವರು ತಗೊಂಡಿದ್ದಾರೆ ಅಂತ ನನಗೆ ಪರ್ಸ್ನಲ್ ಆಗಿ ಫೀಲ್ ಆಗ್ತದೆ. ಬಟ್ ಅದರ ಜೊತೆ ಯಮುನಾ ಕೂಡ ಇದ್ದಾರೆ. ಯಮುನಾ ಅಂತೂ ಹೇಳೋದು ಬೇಡ, ಭವ್ಯಗೌಡ ಇಬ್ಬರು ಕೂಡ ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಅಂತ ಹೇಳ್ಬೋದು. ಯಮುನಾ ಮತ್ತು ಭವ್ಯಗೌಡ ಅವರು ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಅಂತ ಹೇಳ್ಬೋದು. ಇನ್ನು ಅಪ್ಕಮಿಂಗ್ ಪ್ರೋಮೋದಲ್ಲಿ ಏನಿರ್ತದೆ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನನಗೆ ಗೊತ್ತು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದೆ ಅಂತ. Will see ಹೇಗಿರ್ತದೆ ಅಂತ. Stay tune.